ಫೈನ್. ವಿಜೇಂದ್ರ ಅವರು, ಯಾಕೆ ನಿಮಗೆ ಚುನಾವಣಾ ಆಯೋಗದ ಬಗ್ಗೆ ಅನೇಕ ಪಾರ್ಟಿಗಳು ಅನೇಕ ರೀತಿಯಲ್ಲಿ ಮಾತಾಡಬೇಕಾದರೂ ಕೂಡ ನಿಮ್ಗೆ ಯಾವತ್ತೂ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಬಗ್ಗೆ ಒಂದು ಸಣ್ಣ ಅನುಮಾನ ನಿಮ್ಗೆ ಯಾಕೆ ರೈಸ್ ಆಗಿಲ್ಲ?
ಸರ್, ನಮಗೆ ಸರ್, ನಮಗೆ ಒಂದು ಚುನಾವಣಾ ಆಯೋಗದ ಮೇಲೆ ನಂಬಿಕೆ ಇದೆ.
ಫುಲ್ ಪ್ರೂಫ್ ಇದೆಯಾ? 100% ಫುಲ್ ಪ್ರೂಫ್ ಇದೆಯಾ election commission of India? Okay.
ನಮ್ದೇನು ಅಂದರೆ ನಾವೆಲ್ಲಿ ಸೋಲ್ತೀವಿ ಅಲ್ಲಿ EVM ಮೇಲೆ ಆರೋಪ ಮಾಡಲ್ಲ, ಚುನಾವಣಾ ಆಯೋಗದ ಮೇಲೆ ಆರೋಪ ಮಾಡಲ್ಲ. ಈಗ ಹಂಗಂದ್ರೆ ಇವರು ಕರ್ನಾಟಕದಲ್ಲಿ ಗೆದ್ರು ಅವಾಗ EVM ಸರಿ ಅಲ್ಲ ಸರ್, ನಾವು ಹಂಗಿಲ್ಲ ಸರ್.
ಅಲ್ಲ, ನಾಲ್ಕು ನೀವು ಗೆದ್ಬಿಟ್ಟು ಒಂದು ಅವರು ಗೆಲ್ಲಿಸ್ಬಿಡ್ತಾರೆ ಸಮಾಧಾನಕ್ಕೆ, ಕೇಳಿದ್ರೆ ಅದೊಂದು ಕಡೆ ತೋರಿಸ್ತಾ ಇರ್ತಾರೆ ಇವರು ಅಂತ.
ಸರ್ ಆ ಥರ ಇಲ್ಲ ಇಲ್ಲ ಇಲ್ಲ. ಈಗ ಒಂದು ಮಹಾರಾಷ್ಟ್ರದ ವಿಚಾರ ಒಂದು ನಿಮಿಷ ನನಗೆ ಒಂಚೂರು ಕ್ಲಾರಿಟಿ ಕೊಡ್ತೀನಿ ಸರ್.
Correct. Okay, please please.
ಮಹಾರಾಷ್ಟ್ರದಲ್ಲಿ ಏನು ಹೇಳ್ತಾ ಇದ್ದಾರೆ, 5 ಗಂಟೆ ತನಕ 60% ಆಗಿತ್ತು, ಅದ ನಂತರ 66% ಆಯಿತು ಅಂತ ಒಂದು ಹೇಳ್ತಾ ಇದ್ದಾರೆ. ಒಂದು ಕ್ಯಾಲ್ಕುಲೇಷನ್ ತೊಗೋಣ ಸರ್. 1427 ಪೋಲಿಂಗ್ ಬೂತ್ ಸ್ಟೇಷನ್ ಇದೆ Sir ಎಲ್ಲಿ ಮಹಾರಾಷ್ಟ್ರದಲ್ಲಿ.
Okay.
ಅಂದರೆ 6% ಅಂದರೆ 17,70,867 ಎಕ್ಸ್ಟ್ರಾ ಓಟು ಅವಾಗ ಆಗಿರೋದು ಒನ್ ಅವರಲ್ಲಿ ಅಂತ.
Okay.
Sir, ನೀವು ಒಂದು ಕ್ಯಾಲ್ಕುಲೇಟ್ ತೊಗೊಂಡ್ರೆ 1 ಅವರು ಇಂಟು 1427 ಅಂದರೆ ಪ್ರತಿ ಮಿನಿಟ್ ಕೌಂಟ್ ಮಾಡಿದರೆ ನೀವು ನಿಮಗೆ 13 ನಿಮಿಷದಲ್ಲೇ ಆ ಒಂದು ಕೆಲಸ ಮುಗ್ದೋಗುತ್ತೆ. ಅಂದರೆ 6 ಗಂಟೆ ನಂತರ ಕ್ಯೂ ಅಲ್ಲಿ ನಿಂತವರು ಒಂದಷ್ಟು ಜನ ಇರ್ತಾರೆ ಅಷ್ಟೇ. ಹಾಗೆ ಸರ್, ಶರದ್ ಪವಾರ್ದೇ ಅವ್ರದ್ದು ಕಾನ್ಸ್ಟಿಟ್ಯೂನ್ಸಿ ತೊಗೊಳೋಣ ಅವ್ರದ್ದು ಸರ್.
Up to 11 PM ವರೆಗೂ ಇದೆ ಅದು ವಿಜೇಂದ್ರ.
ಅಲ್ಲ ಅಲ್ಲ ಅಲ್ಲಿ ಕ್ಯೂ ಅಲ್ಲಿರೋರಿಗೆ ಕೊಡುವ ಒಂದು ಅವಕಾಶ ಇದೆ ಖಂಡಿತ
ಸಿ, ಒಂದು ನಿಮಿಷದಲ್ಲಿ ಭಾರತ ದೇಶದಲ್ಲಿ ಯಾವುದೇ ಬೂತಲ್ಲಿ ಯಾರೂ ವೋಟ್ ಮಾಡೋಕ್ಕಾಗಲ್ಲ.
ಖಂಡಿತ. ಅಲ್ಲಲ್ಲ, ನಾನು ಹೇಳ್ತಿರೋದು ಅಲ್ಲ ಕ್ಯಾಲ್ಕುಲೇಷನ್, ನಾನು ರಫ್ಲಿ ಕ್ಯಾಲ್ಕುಲೇಷನ್.
ಅದೊಂದಿರಲಿ. ನಾನು ಯಾಕೆಂದರೆ ಅದ್ರ ಬಗ್ಗೆ ಓದಿದ್ದೀನಿ ನಾನು.
ಖಂಡಿತ ಖಂಡಿತ ನೀವು ಓದಿದ್ದೀರಿ ಸರ್.
ನನ್ನ ಪಾಯಿಂಟ್ ಏನು ಅಂದರೆ, ಇಲ್ಲಿ ಇದು ಬರೀ 5:30ಗೋ 6:15ಗೋ ಮುಗ್ದಿರೋ ವಿದ್ಯಮಾನ ಅಲ್ಲ. ಅಪ್ ಟು 11 PM ಅಂತ ಲೆಕ್ಕ ಇದೆ ಅಲ್ಲಿ.
ಸರ್ ಖಂಡಿತ. ಈಗ ಒಂದು
ಯಾರು ಈ ದೇಶದಲ್ಲಿ 11 ಗಂಟೆ ರಾತ್ರಿವರೆಗೂ ನಿದ್ದೆಗೆಟ್ಟು ಕೆಲಸಗೆಟ್ಟರು ಅಲ್ಲಿ ಬಂದು ವೋಟ್ ಮಾಡಿಬಿಟ್ರು ಅಂತ?
ಅಲ್ಲ ಅಲ್ಲ ಈಗ ಅದನ್ನ ಶರದ್ ಪವಾರ್ ಅವರು ಹೇಳ್ಬೇಕು ಸರ್. ಯಾಕಂದ್ರೆ ಅವ್ರ ಕಾನ್ಸ್ಟಿಟ್ಯೂನ್ಸಿಲಿ 18% ಆಗಿದೆ 5 ಗಂಟೆ ನಂತರ.
ಓಕೆ,
ಉದ್ಧವ್ ಠಾಕ್ರೆ ಹೇಳ್ಬೇಕು 13% ಯಾಕಾಯ್ತು ಅಂತ ಹೇಳಿ.
ಅವಾಗ ನಿಮಗೆ ಇದು ಅಲ್ಲಿ ವ್ಯಕ್ತಿಗಳು ಅಲ್ಲಲ್ಲ, ನಿಮಗೆ ಅಲ್ಲಿ ವ್ಯಕ್ತಿಗಳು ಮಾತಾಡ್ಬೇಕಾ, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಮಾತಾಡ್ಬೇಕಾ, ಅಲ್ಲಿ election commission of Maharashtra ಮಾತಾಡ್ಬೇಕಾ?
ಅಲ್ಲಲ್ಲ, ಅವ್ರು ಕೇಳ್ತಾ ಇರೋದಕ್ಕೆ ನಾನು ಹೇಳ್ತಾ ಇದ್ದೀನಿ ಸರ್. ಅಲ್ಲ, ಈಗ sir point raise ಮಾಡಿರೋದು ಯಾರು?
ಓಕೆ ಓಕೆ.
ನಮಗೆ ತಪ್ಪಿದೆ ಅಂತ ಹೇಳ್ತಿರೋದು ವಿರೋಧ ಪಕ್ಷದವರು ಅಥವಾ ಶರದ್ ಪವಾರ್. ಅವ್ರು ಯಾಕೆ ರೈಸ್ ಆಯ್ತು ಅಂತ ಅವ್ರು ಹೇಳ್ಬೇಕು. 18% ಹೆಂಗ್ ರೈಸ್ ಆಯ್ತು ಅವ್ರದ್ದು 1 ಅವರಲ್ಲೇ, ಉದ್ಧವ್ ಠಾಕ್ರೆ 13% ಹೆಂಗ್ ರೈಸ್ ಆಯ್ತು ಅಂತ. ಸರ್ ಇದೆಲ್ಲ ಏನ್ ಗೊತ್ತಾ ಸರ್, ಇವ್ರಿಗೆ ಚುನಾವಣೆ ಸರ್, ನಾವು BJP rice ಆಗಿಲ್ಲ ಅಂತ ಹೇಳ್ತಾ ಇಲ್ಲ.
ಸೊ BJP ಅವ್ರದ್ದು ಯಾವುದು ರೈಸ್ ಆಗಿಲ್ಲ.
5 ಗಂಟೆ ತನಕ ಎಲ್ಲರದು ರೈಸ್ ಆಗಿದೆ ಅಲ್ಲಿ, ಆದ್ರೆ ವೋಟಿಂಗ್ ಪರ್ಸೆಂಟ್ ಆಗಿದೆ ಆ ಥರ. ನಿಮ್ಗೆ ಹೇಳಿದ್ನಲ್ಲ 1427 ಪೋಲಿಂಗ್ ಸ್ಟೇಷನ್ ಅಲ್ಲಿ ಆಗಿದೆ ಅಷ್ಟೊಂದು. ಸೊ ಇವ್ರಿಗೆ ಏನಾದಾಗೆ ಕಾಂಗ್ರೆಸ್ ಅವ್ರಿಗೆ ಅವರು ಎಲ್ಲಿ ಅಧಿಕಾರ ಬರುತ್ತೆ ಅವಾಗ EM ಎಲ್ಲ ಸರಿ ಇರುತ್ತೆ, ಚುನಾವಣಾ ಆಯೋಗ ಸರಿ ಇರುತ್ತೆ. ಎಲ್ಲಿ ಅವ್ರು ಸೋಲ್ತಾರೆ ಅಥವಾ ಅವ್ರಿಗೆ ಯುದ್ಧ ನಡ್ಸೋಕ್ಕಾಗಲ್ಲ ಅಥವಾ ಚುನಾವಣೆ ಮಾಡೋಕ್ಕಾಗಲ್ಲ, ಈ ಥರದ ಸುಳ್ಳು ಸುಳ್ಳು ಆರೋಪಗಳು ಕೊಟ್ಬಿಟ್ಟು ಜನರ ದಾರಿ ದಿಪ್ಪ ತಪ್ಪಿಸೋಂಥ
ಈಗ ಬಿಹಾರದಲ್ಲಿ 56 ಲಕ್ಷ ಮತದಾರರು ಪಾಪ ಈಗ ಅಕಸ್ಮಾತ್ ನಿಮ್ಗೆ ವೋಟ್ ಮಾಡಿರ್ಬೋದು, ಅವರು ನಿಮಗೆ ಮಾಡಿರಬಹುದು. ನಾನು ಈಗ ನಿಮ್ಮೊಬ್ಬರದೇ ಪಾರ್ಟಿ ಹೇಳ್ತಿಲ್ಲ, ಅಲ್ಲಿ RJDಗೂ ಮಾಡಿರಬಹುದು, ಕಾಂಗ್ರೆಸ್ಗೂ ಮಾಡಿರಬಹುದು. ಈಗ ನಿಮಗೆ ಬೇಜಾರಾಗ್ತಿದೆಯಾ, ನಾವು ಕಳ್ಳ ಓಟ್ಗಳು ಹಾಕ್ಸ್ಕೊಂಬಿಟ್ವೇನೋ ಬಿಹಾರದಲ್ಲಿ ಲೋಕಸಭೆ ಚುನಾವಣೆಗೆ, ಮೋಸದ ಓಟ್ ಹಾಕ್ಸ್ಕೊಂಬಿಟ್ವೇನೋ, ನುಸುಳುಕೋರರ ಮತಗಳು ನಮಗೆ ಬಿದ್ದುಬಿಡ್ತೇನೋ, ಅನ್ಯ ದೇಶದ ಪ್ರಜೆಗಳದ್ದು ಭಾರತ ದೇಶದ ಚುನಾವಣೆಯಲ್ಲಿ ಬೇರೆ ದೇಶದ ಮತದಾರರು ನಾವು ಹಾಕ್ಸ್ಕೊಂಬಿಟ್ವೇನೋ ಅಂತ ನಿಮ್ಮ ಪಶ್ಚಾತ್ತಾಪನ, ಪ್ರಾಯಶ್ಚಿತ್ತನ, ಇಲ್ಲ ಓಕೆ ನಡೀತೆ ಬಿಡು ಚಲ್ತಾ ಹೇ ಅಂತಾನ?
ಸರ್ ಅದನ್ನೀಗ ಚುನಾವಣಾ ಆಯೋಗ ಸ್ಪಷ್ಟಪಡಿಸ್ಬೇಕು.
ಅವರೇ ಹೇಳಿರೋದು 56 ಲಕ್ಷ ಅಂತ.
56 ಲಕ್ಷ ಯಾವಾಗಿಂದ ಕೌಂಟ್ ಅದು ಅಂತ, ಏನು ಎಲೆಕ್ಷನ್ ಆದ ನಂತರ ಜಾಯ್ನ್ ಆಗಿರುವಂಥ ಓಟ್ಗಳವು, ಆಮೇಲೆ ಎರಡೆರಡು ಓಟ್ಗಳಿದ್ದಾವೆ ಅಂತ ಅವರೇ ಸ್ಪಷ್ಟೀ ಕೊಟ್ಟಿದ್ದಾರೆ.
ಓಕೆ, ಅದೇಗ್ರಿ ಒಳ್ಳೆ ಕಥೆ ಆಯ್ತಲ್ರಿ. ನೋಡಿ, ನಿಮ್ಗೆ ಅಷ್ಟು ಡ್ರಾಸ್ಟಿಕ್ ನಂಬರ್ಸ್ ಹಂಗೆ ಬರಲ್ಲ ವಿಜಯೇಂದ್ರ.
ಎರಡೆರಡು ಕಡೆ ಇರುವಂಥದ್ದು ಡಿಲೀಟ್ ಮಾಡಿದ್ವಿ.
ಪ್ರಾಕ್ಟಿಕಲಿ ಮಾತಾಡೋಣ, ಅಷ್ಟು ಡ್ರಾಸ್ಟಿಕ್ ಆಗಿ ನಿಮ್ಗೆ ಚೇಂಜಸ್ ಆಗಲ್ಲ.
ಅಲ್ಲ, ಅವರು ಏನಂದ್ರೆ ಅವ್ರು ಅಲ್ಲಲ್ಲ, ಈಗ ಅವ್ರು ಹೇಳ್ತಾ ಇರೋದು ಅಲ್ಲ, ನಾನು ಹೇಳ್ತಾ ಇರೋದು ಏನಂದ್ರೆ ಈಗ ಅವ್ರು ಏನು ಹೇಳಿದ್ದಾರೆ, ಈ ಮೊನ್ನೆ ಏನು MP election ಆದ ನಂತರ 1.5 ವರ್ಷ ಆಯಿತು ಸರ್, ಮತ್ತೆ ಅಡಿಷನ್ ಆಗಿರ್ಬೋದು ಅಷ್ಟೊಂದು ಜನ ಆ್ಯಡು. ಯಾಕಂದ್ರೆ ಈ ಕಾಂಗ್ರೆಸ್ನವ್ರಿಗೆ ಮತ್ತೆ ವಿರೋಧ ಇಂಥದೇ ಕೆಲಸ ಮಾಡೋದಲ್ವಾ ಅವರು, ಇಂಥದೇ ಅಲ್ವಾ ಮಾಡೋದು? ಯಾವ್ದು ಒಂದು ಸರಿ ಕೆಲಸ ಮಾಡಿದ್ರೆ ಹೇಳಿ ನೀವು? ಕಾಂಗ್ರೆಸ್ ಅವ್ರದ್ದು ವಿರೋಧ ಪಕ್ಷದ ಇಂಡಿಯಾ ಅಲೈನ್ಸ್ದು ಬರೀ ಇಂಥದೇ ಕೆಲಸಗಳು. ನಿಮಗೆ ಹಿಂದಿಂದ ನೋಡ್ಕೊಂತ ಬಂದ್ರೆ ಬರೀ ಇದೇ ತರ ಮಾಡ್ಕೊಂಡೇ ಬಂದಿದ್ದಾರೆ ಅವರು. ಕಳ್ಳೋಟಗಳು ಇನ್ನೊಂದು ಮತ್ತೊಂದು ಮಾಡ್ಕೊಂಡೇ ಬಂದಿದ್ದಾರೆ. ಸೊ ನೋಡಿ ಸರ್, ಅದೊಂದು ಸಪರೇಟ್ ಒಂದು
ಸೊ ಇದ್ರಿಗೆ ನೆಕ್ಸ್ಟ್ ಲೋಕಸಭಾ ಎಲೆಕ್ಷನ್ಗೆ according to your data, according to your talks, next election ಅಷ್ಟೊತ್ತಿಗೆ ಒಂದು 6 ಕೋಟಿ ಮತದಾರರು ಬಿಹಾರದಲ್ಲಿ ಆಟೋಮೆಟಿಕ್ ಜಾಸ್ತಿ ಆಗಿಬಿಡಬೇಕು. ನೀವು ಹೇಳಿ ಈ ಲೆಕ್ಕದಲ್ಲೇ ನಿಜ ಆದರೆ ಒಂದು ವರ್ಷಕ್ಕೆ 56 ಲಕ್ಷ ಆದರೆ 5 ಕೋಟಿ 60 ಲಕ್ಷ ಜನ ಆಗ್ಬಿಡ್ಬೇಕು.
ಸರ್ 6 ಕೋಟಿ ಅಂತ ನಾನು ಹೇಳ್ತಾ ಇಲ್ಲ, 56 ಲಕ್ಷ ಅಂದ ಅಲ್ಲಲ್ಲ, ಈಗ ಅವರಲ್ಲ ಸರ್, ಈಗ ಅವರು MLA election MP election ತೊಗೊಂಡಿದ್ದಾರೆ.
Okay
MP election ಇಂದ ಇಲ್ಲಿ ತನಕ 1.5 ವರ್ಷದಲ್ಲಿ ಇಷ್ಟು ಜನ ಆಗಿರ್ಬೋದು.
ಓಕೆ
ಅದನ್ನೊಂದಷ್ಟು ಕ್ಲಾರಿಟಿ ಚುನಾವಣೆ ಆಯೋಗ ಇನ್ನೊಂದಷ್ಟು ಕೊಡಬೇಕಾಗ್ತದೆ, ನಾನು ಇಲ್ಲ ಅಂತ ಹೇಳಲ್ಲ.
ಓಕೆ ಒಂದು 2.5 ಕೋಟಿಯಿಂದ 3 ಕೋಟಿ 4 ಕೋಟಿ ಚೇಂಜ್ ಆಗ್ಬಿಡ್ತಾರೆ ಅಂತನಾ?
ಸೊ ಅದು ನಮ್ಮ ಅಲ್ಲ ಸರ್, ಹಾಗೆ 2.5 ಕೋಟಿ 3 ಕೋಟಿ ಚೇಂಜ್ ಆಗ್ತಾರೆ ಅಂತ ನಾನು ಹೇಳ್ತಾ ಇಲ್ಲ.
ಹಾಂ,
ಅದು ಈಗ ಸರ್, ಈಗ ಯೂತ್ಸು ಇರಲ್ವಾ, ಯೂತ್ಸ್ ಆ್ಯಡ್ ಆಗಲ್ವಾ?
ಓಕೆ,
ನಾವೆಲ್ಲದೂ ಯೋಚನೆ ಮಾಡಬೇಕಲ್ಲ ಸರ್. ಯೂತ್ಸ್ ಇರ್ತಾರೆ, ಯೂತ್ಸು ಬರ್ತಾ ಇದ್ದಾರೆ, ಅವರು ಈಗ ಇಂಟ್ರೆಸ್ಟ್ ಕೊಟ್ಟು ಓಟ್ ಹಾಕ್ಲಿಕ್ಕೆ ಬರ್ತಾರೆ, ಅವರು ವೋಟರ್ ID ಮಾಡಿಸ್ಕೊಂಡಿರ್ತಾರೆ. ಬಹಳಷ್ಟು ವಿಚಾರಗಳು ಇನ್ನೂ ಚರ್ಚೆಗಳು ಆಗ್ಬೇಕು ಸರ್ ಇದನ್ನು. ಯಾಕಂದ್ರೆ ನಾನು ಅದನ್ನ ಏನು ಗೊತ್ತಾ ಸರ್, ಅದನ್ನ ಎಲ್ಲಿ ಚರ್ಚೆ ಮಾಡಬೇಕು?
ಫೈನ್.
ಒಳಗಡೆ ಕುತ್ಕೊಂಡು ಚರ್ಚೆ ಮಾಡು. ಅದು ಬಂದ್ಬಿಟ್ಟು ಟ್ಯಾಕ್ಸ್ ಪೇರ್ ಮನಿನ ಹೊರಗಡೆ ಸುಮ್ಮನೆ ಇವರು ಏನು ಟೈಮ್ ಪಾಸ್ ಮಾಡಿಕೊಂಡು ಇಂಡಿಯಾ ಲೈನ್ಸ್ ಅವ್ರು ಸರ್, ನೀವು ಟೈಮ್ ತಗೊಳ್ಳಿ, ಕೇಳಿ ಕೊಡ್ತಾರೆ, ಕೊಡಲ್ಲ ಸಭಾಪತಿಗಳು, ನಮಗೆ ಕೊಡಿ, ನಾನು ಚರ್ಚೆ ಮಾಡಬೇಕು ಅಂತ ಕೇಳಬೇಕು, ಕೊಡಬೇಕು.
ಒಳಗಡೆಯಿಂದ ಎಲ್ಲಿ ಒಳಗಡೆ ಬಂದು ಮಾತಾಡೋದು?
ಇಲ್ಲ ನಿಮ್ಗೆ ಇನ್ನೂ ಡೌಟ್ ಇದೆಯಾ, ಸುಪ್ರೀಂ ಕೋರ್ಟ್ ಇದೆ, ಕೋರ್ಟ್ ಮೇಲೆ ನಮಗಂತೂ ಗೌರವ ಇದೆಯಪ್ಪ, ನಿಮ್ಗಂತೂ ಇಲ್ಲಿ ಇದೆಯಲ್ಲೋ ಗೊತ್ತಿಲ್ಲ ಕಾಂಗ್ರೆಸ್ ಅವ್ರಿಗೆ, ಕೋರ್ಟ್ಗೆ ಹೋಗಿ.
ಫೈನ್ ಫೈನ್, ಚರ್ಚೆ ಮತ್ತೆ ಮುಂದುವರಿಸ್ತೀನಿ, ಒಂದು ಬ್ರೇಕ್.